ಗುತ್ತಿಗೆ ಕಾಮಗಾರಿಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕಲ್ಪಿಸಿ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿರುವಂತಹ ಕಾಂಗ್ರೆಸ್ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವಂತಹ ಕೇಂದ್ರದ ನಿರ್ಧಾರದ ವಿರುದ್ಧ ನಿರ್ಣಯ ಕೈಗೊಂಡಿದೆ. ಮತ್ತೊಂದು ಕಡೆ ಬಜೆಟ್ ಮೇಲಿನ ಚರ್ಚೆ ವೇಳೆ ಧರ್ಮ, ಜಾತಿ ವಿಚಾರದ ಜಟಾಪಟಿಯೇ ನಡೆಯಿತು.
ಕೇಂದ್ರದ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ನಿರ್ಣಯ. ಬಿಜೆಪಿ ಸಭಾತ್ಯಾಗದ ನಡುವೆ ವಿಧಾನಸಭೆಯಲ್ಲಿ ಅಂಗೀಕಾರ. ರೈತರ ಭೂಮಿಯನ್ನ ವಕ್ಫ್ ಕಬಳಿಸ್ತಿದೆ ಅಂತ ರಾಜ್ಯದಲ್ಲಿ ಬಿಜೆಪಿ ದೊಡ್ಡ ಹೋರಾಟವನ್ನ ಮಾಡಿತ್ತು. ಕೇಂದ್ರ ಸರ್ಕಾರ ಕೂಡ ಈಗಾಗಲೇ 1995ರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಾಡುವ ಮಸೂದೆಯನ್ನ ಸಂಸತ್ತಿನಲ್ಲಿ ಮಂಡಿಸಿದೆ. ಆದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದೆ. ನಿನ್ನೆ ವಿಧಾನಸಭೆಯಲ್ಲಿ ಬಿಜೆಪಿ ಸಭಾತ್ಯಾಗದ ನಡುವೆ ಕೇಂದ್ರದ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ನಿರ್ಣಯ ಅಂಗೀಕರಿಸಿದೆ.
ಅದು ಬಿಲ್ ಮಂಡಿಸಿಬಿಡುವ. ಪ್ರಸ್ತಾವ ಹೌದು ಪರವಾಗಿದೆ, ಪ್ರಸ್ತಾವ ಅಂಗೀಕೃತವಾಗಿದೆ.
ಬಜೆಟ್ ಮೇಲಿನ ಚರ್ಚೆಯಲ್ಲಿ ಆಡಳಿತ ವಿಪಕ್ಷ ಜಟಾಪಟಿ. ಬಜೆಟ್ ಮೇಲಿನ ಚರ್ಚೆ ವೇಳೆ ಬಿಜೆಪಿ ಕಾಂಗ್ರೆಸ್ ಸದಸ್ಯರ ನಡುವೆ ಭಾರೀ ಜಟಾಪಟಿಯೇ ನಡೆಯಿತು. ಹಲಾಲ್ ಬಜೆಟ್ ಎಂದು ಟೀಕಿಸಿದ ಬಿಜೆಪಿಗರ ಮೇಲೆ ಮುಗಿಬಿದ್ದ ಶಿವಾಜಿನಗರ ಶಾಸಕ ರಿಜ್ವಾನ್ ಅರ್ಷಾದ್, ನಾವು ಹಿಂದೂಗಳೇ, ಇದೇ ಮಣ್ಣಿನ ಮಕ್ಕಳು, ನಮ್ಮನ್ನ ಸಹೋದರರಂತೆ ಕಾಣಿ ಅಂತಂದ್ರು.
ನಿಮ್ಮ ಸಹೋದರರಾಗಿ ತಿಳ್ಕೊಳ್ಳಿ, ನಾವು ಬೇರೆಯವ್ರು ಯಾರು ಇಲ್ಲ, ಈ ದೇಶದ ಹೊರಗೆ ಬಂದಿಲ್ಲ, ಈ ದೇಶದ ಜನ.
ಬಾಬಾ ಸಾಹೇಬರ ಬಗ್ಗೆ ಮಾತಾಡೋ ನೈತಿಕ
ಯಾಕಂದ್ರೆ ಇದೇ ಮಣ್ಣಿನ ಮಕ್ಕಳು ನಾವು, ಇದೇ ಹಿಂದುಳಿದ ವರ್ಗದಿಂದ, ಇದೇ ದಲಿತ ಸಮುದಾಯದಿಂದ, ಇದೇ ಬಡ ವರ್ಗದ ಹಿಂದೂಗಳಿಂದ ನಾವು ಯಾವಾಗಲೂ ಇದಾಗಿರ್ಬೋದು, ಕನ್ವರ್ಟ್ ಆಗಿರ್ಬೋದು, ಯಾರೋ ನಮ್ಮ ತಾತ ಮುತ್ತಾತ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ಸಂವಿಧಾನ ರಚನೆ ಮಾಡೋ ಕಮಿಟಿಯಲ್ಲಿ ಸಹಿತ ಅವ್ರು ಸೋಲ್ಸಕ್ ನೋಡಿದವರು ಕಾಂಗ್ರೆಸ್ನವರು. ವೆಸ್ಟ್ ಬೆಂಗಾಲ್ದವ್ರು ಗೆಲ್ಸಿದ್ದಾರೆ, ಅಂಬೇಡ್ಕರ್ನ ಕಾಂಗ್ರೆಸ್ ಎಲ್ಲ ಗೆಲ್ಸಿದ್ದು ಆ ಕಮಿಟಿಯಲ್ಲಿ ಬರ್ಬೇಕಂದ್ರು.
ಹೌದು ರೀ, ಹೌದು.
ರಿಜ್ವಾನ್, ನೀವು ಕಂಟಿನ್ಯೂ ಮಾಡಿ.
ಅದನ್ನು ತಿಳ್ಕೊಂಡು ನಮ್ಗೆ ನಮ್ ಜೊತೆಗೆ ನಿಮ್ ಸಹಾನುಭೂತಿನೇ ಇಲ್ವಲ್ಲ. ನಮ್ಮ ತೆರಿಗೆನೂ ಕೂಡ ಒಂದು ಟೂತ್ ಬ್ರಷ್ ತಗೊಂಡ್ರು ತೆರಿಗೆ ಕಟ್ಟಬೇಕಲ್ಲ ಅಧ್ಯಕ್ಷರೇ. 15% ಜನಸಂಖ್ಯೆ ಎಷ್ಟು ಸಾವಿರ ಕೋಟಿ ತೆರಿಗೆ ಕಟ್ಟಿಲ್ಲ.
ಮುಸ್ಲಿಂ ಯುವಕರು ಒಂದು ಕೈಯಲ್ಲಿ ಕುರಾನ್, ಮತ್ತೊಂದು ಕೈಯಲ್ಲಿ ಕಂಪ್ಯೂಟರ್ ಹಿಡಿದುಕೊಳ್ಬೇಕು ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಆದ್ರೆ ಬಿಜೆಪಿಯವರೇ ಪ್ರಧಾನಿ ಆಶಯಕ್ಕೆ ವಿರುದ್ಧವಾಗಿ ನಡೆದುಕೊಳ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಓಕೆ,
ಸರ್, ಅಂಬೇಡ್ಕರ್ ಹೇಳಿದ್ರು ಈ
ಅಕ್ಟೋಬರ್ 1951
ಬ್ರದರ್ ದಯವಿಟ್ಟು ಬೇಡ,
ದೇಶವನ್ನ ಧರ್ಮಾಧಾರಿತವಾಗಿ ತುಂಡು ಮಾಡಬೇಡಿ ಅಂತ ಅಂಬೇಡ್ಕರ್ ಹೇಳಿದ್ರು.
ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಮಧ್ಯಂತರ ಸಚಿವ ಸಂಪುಟಕ್ಕೆ
ಇಲ್ಲ, ಇದು ಕಾಲೇಜ್ ಲೆಕ್ಚರ್ ತರ ಎಲ್ಲ
ಅಂಬೇಡ್ಕರ್
ನೀವು
ಬಂದು
ರಾಜೀನಾಮೆ ನೀಡಿದ
ಮಾತಾಡಿ.
ಅಧ್ಯಕ್ಷರೇ.
ಸಂಸತ್ತಿನಲ್ಲಿ, ಪಾರ್ಲಿಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ.
ನಾನು ಮಾತಾಡಿ, ನಾನು
ಈ ಕುರಾಣದಲ್ಲಿ ಇಸ್ಲಾಂ ಬಿಟ್ರೆ ಮತ್ತೊಬ್ಬ ಸಹೋದರತ್ವ ಭಾವನೆನೇ ಇಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ಯಾರ.
ಆಯ್ತು, ಮತ್ತೆ ನೋಡ, ಈಗ ಬಜೆಟ್ ಮುಗೀಲಿ.
ನಾವಲ್ಲ,
ಆಯ್ತು, ನಾನು
ಬಜೆಟ್
ಇವರು ಸಹೋದರತ್ವನೇ ಇಲ್ಲ ಇಲ್ಲಿ,
ಮಾತಾಡಿದ್ಮೇಲೆ ಅದಕ್ಕೆ ಮಾತಾಡಿ.
ಆಯ್ತು, ಬಜೆಟ್ ಮುಗಿ ಮತ್ತೆ ಎಲ್ಲ.
ಮತ್ತೊಂದು ಧರ್ಮ ನಾಶ ಮಾಡೋದು.
ಅದೇ ಒಂದು ಕೈಯಲ್ಲಿ ಕಂಪ್ಯೂಟರ್ ಕೊಡೋದಿಕ್ಕೆ ಈ ಬಜೆಟ್ ಕೊಟ್ಟಿದ್ದು, ಅದನ್ನು ಟೀಕೆ ಮಾಡಿದಿರಿ.
ಪ್ರಧಾನಮಂತ್ರಿಗಳ ವಿರುದ್ಧನೇ ನೀವೇ ಮಾತಾಡಿರ್ತಕ್ಕಂಥದ್ದು. ನಮ್ಗೆ ಎಷ್ಟು ಅಧ್ಯಕ್ಷರೇ ನೋವಾಗುತ್ತೆ ಅಂದ್ರೆ, ಏನಪ್ಪ 4,10,000 ಕೋಟಿಯಲ್ಲಿ 1% ನಮ್ಮ ಸಮುದಾಯದ ಏಳಿಗೆಗೆ ನಾವು ಪಡ್ಕೋಬಾರ್ದಾ?
ಅಧ್ಯಕ್ಷರೇ, ಕಂಪ್ಯೂಟರ್ ಹಿಡಿಲಕ್ಕೆ ನಮ್ದೇನು ತಕರಾರಿಲ್ಲ. ಕುರಾನ್ ಜೊತೆಗೆ AK-47 ಹಿಡಿತಾರೆ, ಇದಕ್ಕೆ ಏನು ಕೊಟ್ಟರು ಅಲ್ಲಿಗೆ ಹೋಗೋದು ಮತ್ತೆ.
ಇಲ್ಲ, ಪ್ರಧಾನಮಂತ್ರಿ ಹೇಳಿರೋದು, ಪ್ರಧಾನಮಂತ್ರಿಗಳು ಹೇಳಿರೋದು, ನಾನು ಹೇಳಿಲ್ಲ. ಯಾವುದು ಪರ್ಮಿಸಬಲ್ ಇದೆ, ಯಾವ ಕೆಲಸ ಅನುಮತಿ ಯಾವ ಕೆಲಸಕ್ಕಿದೆ ಅದು ಹಲಾಲು. ಹರಾಮ್ ಅಂದ್ರೆ ಯಾವುದು ನಿಷೇಧ ಇದೆ, ಯಾವ ಕೆಲಸ ಮಾಡಿಕೂಡ್ದು ಅದು ಹರಾಮ್.
ಅಂಬೇಡ್ಕರ್ ಸಾವರ್ಕರ್ ವಿಚಾರದಲ್ಲಿ ಜೋರು ವಾಗ್ವಾದ. ಹಿಂದೂ ಮತ್ತು ಮುಸ್ಲಿಮರು ಒಟ್ಟಾಗಿ ಬಾಳಲು ಸಾಧ್ಯವೇ ಇಲ್ಲ ಅಂತ ಅಂಬೇಡ್ಕರ್ ಹೇಳಿದ್ರು ಅನ್ನೋ ಮಾತನ್ನ ಬಿಜೆಪಿಯವರು ಹೇಳಿದಾಗ ಕಾಂಗ್ರೆಸ್ ಸದಸ್ಯರು ವಾಗ್ವಾದ ಕೇಳಿದ್ರು. ಸಚಿವ ಪ್ರಿಯಾಂಕ್ ಖರ್ಗೆ ಇಲ್ಲಿನ ಅಸಮಾನತೆ ಕಾರಣಕ್ಕೆ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕರಿಸಿದ್ದು ಅಂತ ಹೇಳಿದ್ದಾರೆ.
ನಾಗ್ಪುರ್ನಲ್ಲಿ ದೊಡ್ಡ ಭಾಷಣೆ ಮಾಡಿದ್ದಾರೆ ಸರ್. ಅನೈಲೇಷನ್ ಆಫ್ ಕಾಸ್ಟ್ ಅಂತ ಒಂದು ಎಸೆ ಬರ್ದಿದ್ದಾರೆ, ಓದಿ.
ನನ್ನ ಬಳಿ ಅಂಬೇಡ್ಕರ್ ಕೋಟ್ ಐತಿ.
ಅದಕ್ಕೂ ದಾಖಲೆ ಬೇಕಾ ಕೊಡ್ತೀನಿ ಬೇಕಿದ್ರೆ.
ಇಸ್ಲಾಂದಲ್ಲಿ ಸಹೋದರತ್ವ ಭಾವನೆ ಇಲ್ಲ, ಇಸ್ಲಾಮೇತರರೆಲ್ಲರೂ ಕಾಫೀರರು, ಮೊದಲು ಅವ್ರನ್ನ ಹೊಡಿಬೇಕು, ಎಲ್ಲ ಧರ್ಮ ನಾಶ ಮಾಡಬೇಕು, ಇಸ್ಲಾಂ ಒಂದೇ ಉಳಿಬೇಕು, ಅವ್ ಖರ್ಗೆನ ಹೊಡಿಬೇಕು, ಯತ್ನಾಳ್ ಹೊಡಿಬೇಕು.
ಸಮಾನತೆ ಇಲ್ಲ, ಚತುರ್ವರ್ಣದಲ್ಲಿ ನಮ್ಗೆ ಅವಕಾಶ ಇಲ್ಲ. ಅದ ನೋಡಿ, ಅದ್ರಲ್ಲೂ ಇಲ್ಲ ಇದ್ರಲ್ಲೂ ಇಲ್ಲ ಅಂತ ಎಲ್ಲಾನು ವರ್ಣನೆ ಮಾಡಿದ್ದಾರೆ. ಸಿಖ್ ಧರ್ಮದ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ, ಕ್ರೈಸ್ತ ಧರ್ಮದ ಬಗ್ಗೆ,
ಅಧ್ಯಕ್ಷರೇ.
ಖರ್ಗೆ ಬಚಾವ್ ಆಗುದಿಲ್ಲ.
ಬೌದ್ಧ ಧರ್ಮದ ಬಗ್ಗೆ ಸವಿಸ್ತಾರವಾಗಿ 12 ವರ್ಷ
ಆಯ್ತು ಈಗ.
50% ಮುಸ್ಲಿಮರಾದ್ರೆ ಪ್ರಿಯಾಂಕಾ ಖರ್ಗೆ ಬಚಾವ್ ಆಗುದಿಲ್ಲ.
ಅಧ್ಯಯನ ಮಾಡಿದ್ದು, ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದು.
ಅದೇನೇ ಇರಲಿ, ಒಂದೆಡೆ ಮುಸ್ಲಿಂ ಮೀಸಲಾತಿ ವಿಚಾರ ಸದನದಲ್ಲಿ ಕೋಲಾಹಲ ಸೃಷ್ಟಿಸಿದ್ರೆ, ಕೇಂದ್ರದ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ರಾಜ್ಯ ಸರ್ಕಾರ ನಿರ್ಣಯ ಅಂಗೀಕರಿಸಿರೋದು ಹೊಸ ಸಂಘರ್ಷಕ್ಕೆ ಮುನ್ನುಡಿ ಬರೆದಿದೆ. Bureau report, TV9.